ಕೋಲಾರಕ್ಕೆ ಬಂದಂತಹ ಇಂಧನ ಸಚಿವರಾದಂಥ ಜಾರ್ಜ್ ಅವರು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಹದಿನೈದು ತಿಂಗಳಲ್ಲಿ ಫ್ರೀ ಕರೆಂಟ್ ಕೊಡ್ತೀನಿ ಅಂತ ಹೇಳಿದಂಥ ಈ ಕಾಂಗ್ರೆಸ್ ಸರ್ಕಾರ ಕತ್ತಲೆ ಭಾಗ್ಯ ಕೊಟ್ಟಿರ್ತಕ್ಕಂಥ ಈ ಜಾರ್ಜವರು ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ಲೋಡ್ ಶೆಡ್ಡಿಂಗು ಕರೆಂಟ್ ಬೆಲೆ ಜಾಸ್ತಿ ಮಾಡಿರ್ತಕ್ಕಂಥವು ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿರ್ತಕ್ಕಂಥದು ಎಲ್ಲಂದ್ರೆ ಅಲ್ಲಿ ಡ್ಯಾಮ್ಗಳು ತುಕ್ಕಿಡ್ದು ಅದನ್ನು ಡ್ಯಾಮ್ ನಿರ್ವಹಣಾ ಅವರು ಎಚ್ಚರಿಕೆ ಕೊಟ್ಟರೆ ನಾವು ಅದನ್ನ ಬೇಜವಾಬ್ದಾರಿಯಿಂದ ನಡ್ಕೊಂಡು ಇವತ್ತು ಭದ್ರಾ ನದಿಯಲ್ಲಿರ್ತಕ್ಕಂಥ ನೀರೆಲ್ಲ ಹೊರಗಡೆ ಹೋಗೋದಕ್ಕೆ ಕಾರಣಕರ್ತರಾದಂಥ ಈ ಕಾಂಗ್ರೆಸ್ ಸರ್ಕಾರ ಇನ್ನೇನು ಇವತ್ತು ನಾಳೆ ಇವರು ಆಯುಷ್ ಮುಗಿತೆ ಕರ್ನಾಟಕದಲ್ಲಿ ಹೇಳಿ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳಲ್ಲಿ ಸಿಕ್ಕಾಕ್ಕೊಂಡು ಅವ್ರು ಒದ್ದಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜಾರ್ಜ್ ಅವ್ರ ಕೋಲಾರಕ್ಕೆ ಬಂದು ರೈತರಿಗೆ ಒಳ್ಳೇದು ಕೆಲಸ ಮಾಡೋದನ್ನು ಮಾಡಿರೋದನ್ನು ಏನಾದರೂ ಇದ್ದರೆ ಹೇಳೋದನ್ನು ಬಿಟ್ಟು ಅವ್ರು ಏನು ಮಾಡಿಲ್ಲ ಅದಕ್ಕೆ ಹೇಳೋದೇನು ಇಲ್ಲ ಇವತ್ತು ಹಿಂದೆ ರೈತರು ಪಂಪ್ಸೆಟ್ಗಳನ್ನು ತೊಗೊಬೇಕಂದ್ರೆ ಬೋರ್ಗಳಾಕಿ ಅದನ್ನು ಕರೆಂಟ್ ಕಲೆಕ್ಷನ್ ತೊಗೊಳ್ಬೇಕಂದ್ರೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರದಲ್ಲಿ ಮುಗಿತಾ ಇತ್ತು ಇವತ್ತು ಎರಡು ಎರಡೂವರೆ ಲಕ್ಷ ಮಾಡಿರ್ತಕ್ಕಂಥ ಈ ಜಾರ್ಜರು ಯಾವ ರೀತಿ ರೈತ ವಿರೋಧಿ ಬಡವರ ವಿರೋಧಿ ದಲಿತರ ವಿರೋಧಿ ಮಹಿಳಾ ವಿರೋಧಿ ಯುವಕರ ವಿರೋಧಿ ಕರ್ನಾಟಕ ಜನತೆ ವಿರೋಧಿ ಸರ್ಕಾರ ಆಗಿದೆ ಅಂತೇಳ್ಬಿಟ್ಟು ಹೇಳಿ ಜಗತ್ ಜಾಹೀರಾತು ಆಗಿದೆ ಅಲ್ಲಿ ರಾಜ್ಯಪಾಲರು ಇವತ್ತು ಕಾನೂನು ರೀತಿ ಕ್ರಮ ಕೈಗೊಳ್ಳೋದಕ್ಕೆ ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ಇವ್ರು ಡೆಲ್ಲಿಗೆ ಹೋಗಿ ನಾವು ಫೆರೇಡ್ ಮಾಡ್ತೀರಿ ಹೇಳ್ಬಿಟ್ಟು ಹೇಳಿ ಏನು ಹೇಳ್ತಾ ಇದಾರೆ ಅವ್ರ ಫೆರೇಡ್ ಅಲ್ಲ ಏನೇ ತಿಪ್ಪರ್ಲಾಗ್ ಹಾಕೊಂಡು ಹೋಗಿ ರಾಷ್ಟ್ರಪತಿ ಭವನ ಉರುಳು ಸೇವೆ ಮಾಡಿದ್ರೂನು ಇವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಪ್ರೂಫ್ ಸಮೇತ ಸಿಕ್ಕಾಕೊಂಡಿರೋದ್ರಿಂದ ಸಿದ್ದರಾಮಯ್ಯ ವಿಧಾನಸಭೆಯಲ್ಲಿ ಒಪ್ಕೊಂಡಿರೋದ್ರಿಂದ ಅವ್ರು ತಪ್ಸ್ಕೊಳ್ಳೋಕ್ಕಾಗಲ್ಲ ಸಿದ್ದರಾಮಯ್ಯನವರು ಅಧಿಕಾರ ಕಳ್ಕೊಳ್ಳೋದು ನೂರಕ್ಕೆ ನೂರಷ್ಟು ನಿಜ ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಅವರ ಪಕ್ಷದ ರಾಹುಲ್ ಗಾಂಧಿಯವರು ಇನ್ನು ನಾಲ್ಕು ತಿಂಗಳಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ ಹದಿನೈದು ತಿಂಗಳು ಹದಿನೈದು ವರ್ಷ ಅವರು ಅಧಿಕಾರದಲ್ಲಿರ್ತಾರೆ ಹೇಳ್ಬಿಟ್ಟು ಏನು ಹೇಳಿದರೆ ಇವತ್ತು ಜೋಕ್ ಆಫ್ ದಿ ಡೇ ಹೇಳ್ಬಿಟ್ಟು ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ರಾಹುಲ್ ಗಾಂಧಿ ಅವ್ರ ಹೆಸರು ಹೇಳಿದರೆ ಇವತ್ತೇನು ತೊಂಬತ್ತೊಂಬತ್ತು ಸೀಟ್ ಬಂದಿದೆ ಸುಳ್ಳು ಹೇಳಿ ಇಡೀ ದೇಶದಲ್ಲಿ ಒಂಬತ್ತು ಸೀಟನ್ನು ಬರ್ತಾ ಇರಲ್ಲ ಪ್ರಧಾನಮಂತ್ರಿ ಅಂತೇಳ್ ಹೇಳ್ಬಿಟ್ಟಿದ್ರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಇವತ್ತು ಪ್ರಧಾನಮಂತ್ರಿಯಾಗಿ ವಿಶ್ವ ನಾಯಕರಾಗಿ ಈ ದೇಶದಲ್ಲಿ ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ ಅವ್ರು ಕೊಡ್ತಾ ಇರ್ತಕ್ಕಂಥ ಯೋಜನೆಗಳಿರ್ಬೋದು ಜನರಿಗೆ ಮಾಡಿರ್ತಕ್ಕಂಥ ಕೆಲಸಗಳಿರ್ಬೋದು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ಬದುಕಿರೋವರ್ಗು ಪ್ರ ಯಾವುದೇ ಕಾರಣಕ್ಕೂ ಪ್ರಧಾನಮಂತ್ರಿ ಆಗಕ್ಕೆ ಸಾಧ್ಯವೇ ಇಲ್ಲ ಅದಕ್ಕೋಸ್ಕರ ಅವ್ರಿಗೆ ಪ್ರಧಾನಮಂತ್ರಿ ಆಗೋಂಥ ಯೋಗನೂ ಇಲ್ಲ ಯಾಕಂದರೆ ಈ ಜನತೆ ಅವರು ಚೈನಾ ಏಜೆಂಟು ಮತ್ತು ಪಾಕಿಸ್ತಾನಿ ಏಜೆಂಟು ಅದರಂತೆ ವರ್ತಿಸ್ತಾ ಇದೆ ಕಾಂಗ್ರೆಸ್ ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಜಿಯವ್ರು ಯಾವುದೇ ಒಂದು ತಪ್ಪನ್ನು ಮಾಡಿದೆ ಅವರು ಇವತ್ತು ಸತತವಾಗಿ ಕಾಂಗ್ರೆಸ್ನವರೇ ನೆಹರೂ ಅವರು ಬೇರೆ ಬೇರೆಯವರೆಲ್ಲ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದರು ಎನ್ ಡಿ ಎ ಮೈತ್ರಿ ಭಾರತೀಯ ಜನತಾ ಪಾರ್ಟಿಯ ಸನ್ಮಾನ್ಯ ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ ಅದನ್ನು ಯಾರ ಕೈನಲ್ಲಿ ಯಾವುದೇ ಕಾರಣಕ್ಕೂ ಅವ್ರನ್ನ ಇಳಿಸೋದಕ್ಕೆ ಸಾಧ್ಯನೇ ಇಲ್ಲ ಈಗ ಅವ್ರ ಪಕ್ಷದಲ್ಲಿರ್ತಕ್ಕಂಥವ್ರೆ ಇವತ್ತು ಮಮತಾ ಬ್ಯಾನರ್ಜಿ ಇರ್ಬೋದು ಅವರ ಅವ್ರ ರಾಜ್ಯಗಳಲ್ಲಿ ಏನು ಐ ಎನ್ ಡಿ ಎ ಮಿತ್ರಕೂಟ ಪಕ್ಷಗಳಿರ್ತಕ್ಕಂಥ ರಾಜ್ಯಗಳಲ್ಲಿ ನಡೀತಾ ಇರ್ತಕ್ಕಂಥ ಹಿಂಸಾಚಾರ ಅತ್ಯಾಚಾರಗಳು ಇದನ್ನೆಲ್ಲ ನೋಡಿ ಈ ದೇಶದಲ್ಲಿ ಪ್ರತಿಯೊಂದು ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಮೈತ್ರಿಕೂಟ ಸರ್ಕಾರನೇ ಇರಬೇಕಂತ ತೀರ್ಮಾನ ಮಾಡಿರೋದ್ರಿಂದ ಅಗಲ್ ಕನ್ಸ ಏನು ಕಾಣ್ತಾ ಇದ್ದಾರೆ ಜಾರ್ಜ್ ಅವರೇ ದಯವಿಟ್ಟು ಅದನ್ನು ನೀವು ಕೊಟ್ಟಿರ್ತಕ್ಕಂಥ ಹೇಳಿಕೆನ ವಾಪಸ್ ತಗೊಳ್ಳಿ ನೀವು ಇಟಾಲಿ ಮೇಡಮ್ ಒಪ್ಸೋದಕ್ಕಾಗ್ಲಿ ಇಲ್ಲ ರಾಹುಲ್ ಗಾಂಧಿ ಒಪ್ಸೋದಕ್ಕಾಗ್ಲಿ ನೀವು ಪ್ರಧಾನಮಂತ್ರಿ ಆಗ್ತೀರಿ ಅಂತೇಳ್ಬಿಟ್ಟೇಳಿ ಈಗೇನು ಸಿದ್ದರಾಮಯ್ಯ ಅವ್ರು ಇಳಿತಾರೆ ಹೇಳಿ ನೀವು ಹೊಸ್ದಾಗಿ ಏನೋ ಕೋಟೇನೋ ಹೊಲಿಸ್ಕೊಂಡು ನನ್ನನ್ನು ಮುಖ್ಯಮಂತ್ರಿ ಮಾಡಲಿ ಅಂತೇಳ್ಬಿಟ್ಟು ಏನೋ ಹೇಳಿಕೆ ಕೊಟ್ಟಿರ್ಬೋದು ಅನ್ಸುತ್ತಾ ನನ್ನ ಮೇಲ್ನೋಟಕ್ಕೆ ಅನಿಸ್ತಾ ಇದೆ ಅದಕ್ಕೋಸ್ಕರ ಕಾಣ್ ಕಾಣಿಸೋದು ಬಿಟ್ಬಿಡಿ ನಿಮ್ಮ ಪಕ್ಷದಲ್ಲಿ ಹನ್ನೆರಡು ಜನ ಇವತ್ತು ಕೋಟು ಸೂಟು ಬೂಟು ಹೊಲ್ಸ್ಕೊಂಡು ಇವತ್ತು ನಾನ್ ಮುಖ್ಯಮಂತ್ರಿ ಆಗ್ಬೇಕು ನಾನ್ ಮುಖ್ಯಮಂತ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಇರುವಾಗ ರಾಹುಲ್ ಗಾಂಧಿ ಅವ್ರು ಪ್ರಧಾನಮಂತ್ರಿ ಆಗ್ತಾರೆ ಹೇಳ್ಬಿಟ್ಟು ಹೇಳಿ ಇಟಾಲಿ ಮೇಡಮ್ ಅವ್ರನ್ನ ಮುನ್ಸೋಪ್ಸಿ ನೀವು ಪ್ರಧಾನ ಮುಖ್ಯಮಂತ್ರಿ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಹೇಳಿ ನಮ್ಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ